ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. KCET NEET 2024 four main topics. ಒಂದನೇದ್ದು ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಡೇಟ್ ಯಾವಾಗ, ಎರಡನೇದು ರೀ ನೀಟ್ ಎಕ್ಸಾಮ್ ಪಾಸಿಬಲ್ ಇದೆಯಾ, ಅದರಂತೆ ಮೂರನೇದು ನೀಟ್ ರಿಜಿಸ್ಟ್ರೇಷನ್ ಲಿಂಕ್ ಯಾವಾಗ ಬಿಡ್ತಾರೆ, ನಾಲ್ಕು KMDC ಅರಿವು ಎಜುಕೇಷನ್ ಲಾಸ್ಟ್ ಡೇಟ್ ಯಾವಾಗ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇನ್ನಿತರ ಮುಂದೆ ಬರುವ KCET NEET ಅಪ್ಡೇಟ್ಗಳು ಆದಷ್ಟು ಮೊದಲಿಗೆ ತಿಳಿದುಕೊಳ್ಳೋರಾಗ್ತೀರಾ. ಇಲ್ಲಿ ಮುಖ್ಯವಾಗಿ UGCET 2024ರಲ್ಲಿ ಇನ್ನುವರೆಗೂ ಅಧಿಕೃತವಾಗಿ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಡೇಟ್ ಅವರು ಬಿಟ್ಟಿಲ್ಲ. ಬಿಟ್ಟಾಗ ಅದರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ KCET option entry start ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅದು DCET option entry, KCET option entry ಬೇರೆ, DCET option entry ಬೇರೆ. ಅದರ ಬಗ್ಗೆ ವಿದ್ಯಾರ್ಥಿಗಳು ಸ್ವಲ್ಪ ಗಮನ ವಹಿಸಬೇಕು. ಓಕೆ, ಇಲ್ಲಿ ನಾಟ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಅರ್ಜಿ ಸಲ್ಲಿಕೆ ಆದ ನಂತರ ಮುಂದಿನ ಪ್ರೊಸೀಜರ್ ಅವರು ಈ ಒಂದು ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಡೇಟ್ ಬಿಡ್ತಾರೆ. ಯಾವಾಗ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವಾಗ ಫಸ್ಟ್ ರೌಂಡ್ ಇರುತ್ತೆ, ಯಾವಾಗ ಮಾಕ್ ರೌಂಡ್ ಇರುತ್ತೆ, ಯಾವಾಗ ಆ ಒಂದು ಸೀಟ್ ಸೆಲೆಕ್ಷನ್ ನೀವು ಚಾಯ್ಸಸ್ ಇರುತ್ತೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿಗೋಸ್ಕರ ಒಂದು ಅಧಿಕೃತವಾದಂಥ ಒಂದು ಟೈಮ್ ಟೇಬಲ್ ಬಿಡ್ತಾರೆ. ಆ ಒಂದು ವೇಳೆಯಲ್ಲಿ ಮತ್ತೆ ನಿಮಗೆ ಅಪ್ಡೇಟ್ ಕೂಡ ಕೊಡ್ತೀನಿ. ಒಟ್ಟಿನಲ್ಲಿ ಜುಲೈ 3ನೇ ವಾರ ಅಥವಾ ಜುಲೈ 4ನೇ ವಾರದಲ್ಲಿ 100% ಅವರು ಬಿಡಬಹುದು. ಜುಲೈ 3ನೇ ವಾರದಿಂದ ನೀಟ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭವಾಗಬಹುದು ಅಂತ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನೀಟ್ ವಿಚಾರಣೆ ಜುಲೈ 18ಕ್ಕೆ ಮುಂದೂಡಲಾಗಿದೆ. ವೈದ್ಯಕೀಯ ಪ್ರವೇಶ ಪರೀಕ್ಷೆ ನೀಟ್ ಅಕ್ರಮದ ಕುರಿತು ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಜುಲೈ 18ಕ್ಕೆ ನಿಗದಿ ಮಾಡಿದೆ. ಆದ ಕಾರಣಕ್ಕಾಗಿ ನೀಟ್ ಕೌನ್ಸಿಲಿಂಗ್ ಇನ್ನಷ್ಟು ವಿಳಂಬವಾಗಲಿದೆ. ಅದರಲ್ಲಿ ಜುಲೈ 3ನೇ ವಾರದಿಂದ ನೀಟ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಬಹುದು. ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಏನು ವರದಿ ಕೊಟ್ಟಿದ್ದಾರೆ ಅಂದರೆ, ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕೆ ಸಂಬಂಧಿಸಿದಂತೆ 2024-25ನೇ ಶೈಕ್ಷಣಿಕ ಸಾಲಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಜುಲೈ 3ನೇ ವಾರದಿಂದ 4 ಸುತ್ತುಗಳಲ್ಲಿ ನಡೆಸಲಾಗುವುದಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಇದರರ್ಥ ಆಲ್ ಇಂಡಿಯಾ ಕೌನ್ಸಿಲಿಂಗ್ ಕೂಡ ಈ ಒಂದು ಜುಲೈ 3ನೇ ವಾರದಿಂದ ಸ್ಟಾರ್ಟ್ ಆಗುತ್ತೆ. ಆ ವೇಳೆಯಲ್ಲಿ ಸ್ಟೇಟ್ ಕೌನ್ಸಿಲಿಂಗ್ ಕೂಡ ಅವರು KCETದವರು ಅಂದರೆ KCET ವೆಬ್ಸೈಟಲ್ಲಿ ಕೂಡ ಅಪ್ಡೇಟ್ ಮಾಡ್ತಾರೆ. ಆಮೇಲೆ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯುತ್ತಿರುವ ವೇಳೆ ಅಥವಾ ನಂತರದಲ್ಲಿ ಯಾವುದೇ ಅಭ್ಯರ್ಥಿಯು ಪರೀಕ್ಷಾ ಅಕ್ರಮದಿಂದ ಲಾಭ ಪಡೆದಿರುವುದು ಪತ್ತೆಯಾದಲ್ಲಿ ಅಂತಹ ಅಭ್ಯರ್ಥಿಯನ್ನು ಇಡೀ ಪ್ರಕ್ರಿಯೆಯಿಂದ ಕೈ ಬಿಡಲಾಗುವುದಂತ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಪರೀಕ್ಷಾ ಅಕ್ರಮದಿಂದ ಲಾಭ ಪಡೆದಿರುವುದು ಅಂದರೆ ಪರೀಕ್ಷಾ ಅಕ್ರಮದಿಂದ ಉತ್ತಮವಾದಂಥ ಅಂಕ ಪಡೆದುಕೊಂಡು ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸಲ್ಲಿ ಹಾಜರಾದರೆ ಆ ಅಭ್ಯರ್ಥಿಗಳಿಗೆ ಮಾತ್ರ ತೊಂದರೆ ಆಗುತ್ತದೆ. ಯಾಕೆಂದರೆ ವಿದ್ಯಾರ್ಥಿ ಆ ಪರಿಶೀಲನೆಯಲ್ಲಿ, ಮೇಲಾಧಿಕಾರಿಗಳ ಪರಿಶೀಲನೆಯಲ್ಲಿ ಒಂದು ವೇಳೆ ಆ ವಿದ್ಯಾರ್ಥಿ ಅಕ್ರಮ ಎಸಗಿ ಅಂಕಗಳು ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದಲ್ಲಿ ಆ ವಿದ್ಯಾರ್ಥಿಗೆ ಸಂಪೂರ್ಣವಾಗಿ ನೀಟ್ ಕೌನ್ಸಿಲಿಂಗ್ನಿಂದ ತೆಗೆದುಹಾಕಲಾಗುತ್ತೆ. ಅದೇ ಕಾರಣಕ್ಕಾಗಿ ಇನ್ನೊಂದು ಸಲ ರೀ ನೀಟ್ ಎಕ್ಸಾಮ್ ಬಗ್ಗೆ ಯಾವುದೇ ರೀತಿಯ ಒಂದು ಅಂಶಗಳು ಇಲ್ಲಿ ತಿಳಿಸಿಲ್ಲ.
ಒಟ್ಟಿನಲ್ಲಿ ನೀಟ್ UGಯಲ್ಲಿ ವ್ಯಾಪಕ ಅಕ್ರಮ ಅಥವಾ ಒಂದು ನಿರ್ದಿಷ್ಟ ಸಂಖ್ಯೆಯ ಅಭ್ಯರ್ಥಿಗಳಿಗೆ ಪ್ರಯೋಜನವಾಗಿರುವ ಯಾವುದೇ ಅಂಶಗಳು ಪರೀಕ್ಷಾ ಫಲಿತಾಂಶದ ದತ್ತಾಂಶಗಳ ವಿಶ್ಲೇಷಣೆಯಲ್ಲಿ ಕಂಡುಬಂದಿಲ್ಲ ಅಂತ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಕೇಂದ್ರವು ಸುಪ್ರೀಂ ಕೋರ್ಟ್ಗೆ ಆ ಒಂದು ಪ್ರಮಾಣ ಪತ್ರ ಸಲ್ಲಿಸಿದೆ. ಒಟ್ಟಿನಲ್ಲಿ ಜುಲೈ 18ರವರೆಗೆ ವೇಟ್ ಮಾಡಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಆದ ನಂತರವೇ ನಿಮ್ಮ ನೀಟ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಲಿದೆ. ಒಟ್ಟಿನಲ್ಲಿ ಇನ್ನೊಂದು ಸಲ ರೀ ನೀಟ್ ಎಕ್ಸಾಮ್ ಬಗ್ಗೆ ಯಾವುದೇ ರೀತಿಯ ಅಂಶಗಳು ಇಲ್ಲಿ ತಿಳಿಸಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ನೀಟ್ ರಿಜಿಸ್ಟ್ರೇಷನ್ ಲಿಂಕ್ ಯಾವಾಗ ಬಿಡ್ತಾರೆ ಅಂತೇಳಿ. ಇಲ್ಲಿ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ಗೋಸ್ಕರ ಎಲ್ಲರೂ ವೇಟ್ ಮಾಡಲೇಬೇಕು. ಜುಲೈ 18ರ ನಂತರವೇ ಆ ಒಂದು ಆರ್ಡರ್ ಆದ ನಂತರ KEAಲ್ಲಿ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ ಅದರ ಬಗ್ಗೆ ಮುಖ್ಯವಾಗಿರುವಂಥ ಅಪ್ಡೇಟ್ ಕೊಡ್ತಾರೆ. ಅದಕ್ಕೆ ಕೆಲವೊಂದು ದಿವಸ ಕಾಲಾವಕಾಶ ಕೊಟ್ಟಿರ್ತಾರೆ. ಆ ಒಂದು ವೇಳೆಯಲ್ಲಿ ನೀಟ್ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳಬೇಕಾಗತ್ತೆ. ಒಟ್ಟಿನಲ್ಲಿ ಜುಲೈ 3ನೇ ವಾರದಂತ ಈ ಒಂದು ನೀಟ್ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ಬೋದು. ನೀಟ್ ರಿಜಿಸ್ಟ್ರೇಷನ್ ಆದ ನಂತರ ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಇರುತ್ತೆ. ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡ ನಂತರವೇ ನಿಮ್ಮ KCET ಹಾಗೂ NEET option entry at a time ಒಂದೇ ವೇಳೆಯಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ನಾಲ್ಕನೇದಾಗಿ KMDC education loan ಕೊನೆಯ ದಿನಾಂಕ 20 ಜುಲೈ 2024ರವರೆಗೆ ಮುಂದುವರಿಸಲಾಗಿದೆ. ಆದ ಕಾರಣಕ್ಕಾಗಿ ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು KMDC education loan apply ಮಾಡಿಲ್ಲ, ಆ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅಪ್ಲೈ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು KMDC education loan ಯಾರಿಗೆ ಅನ್ವಯಿಸುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವಾಗ ಶುಲ್ಕವನ್ನು, ಯಾವಾಗ ಆ ಒಂದು ಲೋನನ್ನು ಮರುಪಾವತಿ ಮಾಡಬೇಕಾಗುತ್ತೆ, ಸಂಪೂರ್ಣ ಮಾಹಿತಿ ಆಲ್ರೆಡಿ ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಮಾಹಿತಿ ತಿಳಿದುಕೊಂಡು ಆದಷ್ಟು ಬೇಗನೆ KMDC education ಲೋನ್ಗೆ ಅಪ್ಲೈ ಕೂಡ ಮಾಡಿಕೊಳ್ಳೋರಾಗಿ. ಧನ್ಯವಾದಗಳು.